ಕೆರೆ ಕಟ್ಟೆಗೆ ಬಿಡ್ತಿದ್ದಾರೆ ಅಪಾಯಕಾರಿ ಕೆಮಿಕಲ್. ಈ ಒಂದು ಡಂಪಿಂಗ್ ಯಾರ್ಡಲ್ಲಿ ಏನಿದೆ ಏನಿಲ್ಲ ಅಂತ ಹೇಳಕ್ಕಾಗ್ತಿಲ್ಲ, ಅಂತಂಥ ಕೆಮಿಕಲ್ಗಳು ಇಲ್ಲೆಲ್ಲ ಬಂದಿದೆ ನೋಡಿ. ಇಲ್ಲೊಂದು ಕೆಮಿಕಲ್ಗಳ ರಾಶಿ ಇಲ್ಲಿ ಬಿದ್ದಿವೆ. ಈ ಕೆಮಿಕಲ್ಗಳ ರಾಶಿ ನೋಡಿ ಹಾಗಾಗಿ ನೆಲದ ಮೇಲೆ ಹರಿತಾ ಇದೆ. ಇದು ಈ ಹರಿದಿರುವಂಥ ಕೆಮಿಕಲ್ ಮತ್ತು ಅದೇ ರೀತಿಯಲ್ಲಿ ಪಕ್ಕದಲ್ಲಿ ಒಂದು ತೊರೆ ಇದೆ, ಒಂದು ಕೆರೆ ಇದೆ. ಆ ಕೆರೆಗೆ ಹೋಗಿ ಸೇರುತ್ತೆ. ಆ ಕೆರೆಯ ನೀರು ನಮ್ಮ ಕೃಷಿ ಭೂಮಿಗೆ ಸೇರುತ್ತೆ, ನಮ್ಮ ಅಂತರ್ಜಲ ಸೇರ್ಕೊಂಡು ಬಿಡುತ್ತೆ. ಅಷ್ಟು ಮಾತ್ರ ಅಲ್ಲ, ನಾವು ಕುಡಿಯುವ ನೀರಿಗೆಲ್ಲ ಸೇರಿಬಿಡುತ್ತೆ. ಇಂಥ ಅಪಾಯಕಾರಿಯಾಗಿರುವಂಥ ಕೆಮಿಕಲ್ಗಳು ಇದು ಒಂದೆರಡು ಅಲ್ಲ ನೋಡಿ. ಇಲ್ಲಿ ನೋಡ್ತಾ ಇದ್ರೆ ಮೈ ಹಾಗೆ ಉರಿಯುತ್ತೆ ನೋಡಿ. ಮೈಕ್ರೋಬಯಾಲಜಿ ಇಂಡಿವಿಜುವಲ್ಗೆ ಇದು ಈ ಕ್ಯಾನ್ಸರ್ ಪೇಷಂಟ್ಗಳು, ಏಡ್ಸ್ ಪೇಷಂಟ್ಗಳು, ಇವರದ್ದೆಲ್ಲವೂ ಕೂಡ ಸ್ಯಾಂಪಲ್ಗಳನ್ನು ಇಲ್ಲಿ ಈ ಸ್ಯಾಮ್ ಲ್ಯಾಬಿಂದ ತಂದಿರುವಂಥದ್ದು ನೋಡಿ. ಈ ಏಡ್ಸ್ ಆಗಲಿ ಇಂಥದ್ದೆಲ್ಲ ಎಷ್ಟು ಒಂದು ಭಯಾನಕವಾದ ರೋಗ, ಅದು ಮತ್ತೊಬ್ಬರಿಗೆ ಹರಡುವಂಥ ರೋಗ. ಅವು ಅದರ ವೇಸ್ಟನ್ನು ಎಷ್ಟು ಜಾಗರೂಕತೆಯಿಂದ ಅದನ್ನು ವಿಲೇವಾರಿ ಮಾಡಬೇಕು. ಅದಕ್ಕೋಸ್ಕರ ಕೆಲ ದೊಡ್ಡ ದೊಡ್ಡ ಕಂಪನಿಗಳಿವೆ. ಈ ತ್ಯಾಜ್ಯ ಎಲ್ಲ ಏನು ಮಾಡ್ತಾರೆ, ದೊಡ್ಡ ದೊಡ್ಡ ತಮ್ಮ ಕಂಪನಿಗಳು ಆ ಹಾಸ್ಪಿಟಲ್ಗಳಿಂದ ತಗೊಂಡು ಬರ್ತವೆ. ಆ ಹಾಸ್ಪಿಟಲ್ಗಳಿಂದ ತಗೊಂಡು ಬಂದಮೇಲೆ ಇವರಿಗೆ ವಿಲೇವಾರಿ ಮಾಡೋಕ್ಕೆ ಇವ್ರ ಹತ್ರ ಜಾಗ ಇರಲ್ಲ, ಇವ್ರ ಹತ್ರ ವ್ಯವಸ್ಥೆ ಇರಲ್ಲ. ಇವ್ರೇನು ಮಾಡ್ತಾರೆ, ಹಣದ ಆಸೆಗೆ ಆಸ್ಪತ್ರೆಗಳಿಂದ ಹಣ ತಗೊಂಡು ಇವ್ರು ಇಲ್ಲಿ ತಂದು ತ್ಯಾಜ್ಯವನ್ನು ತಗೊಂಡು ಬರ್ತಾರೆ. ಇಲ್ಲಿ ಬಂದು ಹಿಂಗೆ ಸಿಕ್ಕ ಸಿಕ್ಕ ಜಾಗದಲ್ಲಿ ಡಂಪ್ ಮಾಡೋಕ್ಕೆ ಶುರು ಮಾಡ್ತಾರೆ ನೋಡಿ. ಈ ರೀತಿ ಸಿಕ್ಕ ಸಿಕ್ಕ ಜಾಗದಲ್ಲಿ ಡಂಪ್ ಮಾಡ್ತಾರೆ. ಯಾರು ಕೇಳುವವರು ಇರಲ್ಲ, ಯಾರು ಹೇಳುವವರು ಇರಲ್ಲ. ಪರಿಸರ ನಿಯಂತ್ರಣ ಮಂಡಳಿಯವರಂತೂ ಸತ್ತೇ ಹೋಗಿದ್ದಾರೆ. ಅವರಿಗೆ ಒಂದಿಷ್ಟು ತಿಂಗಳಿಗೆ ಒಂದಿಷ್ಟು ಸಾವಿರ ಅವರ ಬಾಯಿಗೆ ಹಾಕಿಬಿಟ್ರೆ ಅವರು ಬಾಯಿಯೂ ತೆಗಿಯಲ್ಲ, ಅವ್ರಿಗೆ ಕಣ್ಣೂ ಕಾಣಲ್ಲ. ಹಾಗಾಗಿ ಈ ರೀತಿ ಈ ಪರಿಸರದ ಮೇಲೆ, ಅದು ಬಯೋ ವೇಸ್ಟ್, ಬೇರೆ ವೇಸ್ಟ್ಗಳ ಬಗ್ಗೆ ಬಿಟ್ಬಿಡಿ, ಬಯೋ ವೇಸ್ಟಲ್ಲೂ ಕೂಡ ನೀವು ಜನರ ಜೀವದ ಜೊತೆ ಚೆಲ್ಲಾಟ ಆಡ್ತಿದ್ದಾರೆ ಅಂದರೆ ನಮ್ಮ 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 ಸರ್ಕಾರ ಯಾಕೆ ಬೇಕ್ರಿ ಇಂಥ ವ್ಯವಸ್ಥೆ, ಯಾಕೆ ಬೇಕು ಪರಿಸರ ನಿಯಂತ್ರಣ ಮಂಡಳಿ ಇಂಥ ಮಂಡಳಿ ಯಾಕೆ ಬೇಕು, ಕಾನೂನು ಯಾಕೆ ಬೇಕು? ನೀವು ಹಾಗಾದ್ರೆ ಆಸ್ಪತ್ರೆಯಲ್ಲಿ ಬಿಸಾಡಿ, ರೋಡ್ ರೋಡಲ್ಲೇ ಹಾಕಿ, ಯಾಕೆ ಬೇಕು ಇಂಥ ಕಾನೂನುಗಳು? ಕೃಷಿಗೆ ಕಂಟಕವಾಗಿದೆ ವಿಷ ರಾಸಾಯನಿಕ. ನೋಡಿ ಸ್ನೇಹಿತರೆ, ನಮಗೆ ಯಾಕೆ ಸಿಟ್ಟು ಬರ್ತಿದೆ, ಯಾಕೆ ಕೋಪ ಬರ್ತಿದೆ ಅಂದರೆ, ಇವೆಲ್ಲವೂ ಕೂಡ ಅತ್ಯಂತ ಅಪಾಯಕಾರಿ ರಾಸಾಯನಿಕಗಳು. ಇವೆಲ್ಲವೂ ಕೂಡ ಇವು ಇವು ವೇಸ್ಟ್ ಆಗಿರುತ್ತೆ. ಮತ್ತು ಇವ್ರಿಗೆ ಇದನ್ನು ಬಿಸಾಡಬೇಕಾದಂಥ ಸಂದರ್ಭದಲ್ಲಿ ಇವರು ನೋಡಿ, ಇವೆಲ್ಲ ಅತ್ಯಂತ ಜಾಗರೂಕತೆಯಿಂದ ವಿಲೇವಾರಿ ಮಾಡಬೇಕಾದ ಕೆಮಿಕಲ್ಗಳು ಇವೆಲ್ಲ. ಇನ್ಸೆಕ್ಟಿಸೈಡು, ಪೆಸ್ಟಿಸೈಡು ನೋಡಿ, ಇವರೆಲ್ಲ ಏನು ಮಾಡಿದ್ದಾರೆ, ಮೋಸ್ಟ್ಲಿ ಫ್ಯಾಕ್ಟ್ರಿಯವರು ಆಮೇಲೆ ಇದನ್ನು ಎಕ್ಸ್ಪೈರಿ ಆಗುತ್ತೆ ಅಂದರೆ ವಾಪಸ್ ಹಾಕಿ ಈ ಪ್ಲಾಸ್ಟಿಕ್ಗಳನ್ನು ಹಾಗೆ ಬಿಟ್ಟಿದ್ದಾರೆ. ಇದರಲ್ಲಿ ಇನ್ನೂ ಕೆಮಿಕಲ್ಗಳು ಅದೇ ರೀತಿ ಇದೆ. ಇವರು ಗುಜರಿಗೆ ಅಂತ ಐಟಮ್ ತಗೊಂಡು ಬಂದು ಈ ರೀತಿ ಅತ್ಯಂತ ಅಪಾಯಕಾರಿಯ ಕೆಮಿಕಲ್ಗಳನ್ನು ಕೂಡ ವಿಲೇವಾರಿಗೆ ತಂದು ಈ ರೀತಿ ಹಾಕ್ತಾ ಇದ್ದಾರೆ. ಅಂದರೆ ಇವರಿಗಂತೂ ಇದರ ವ್ಯಾಲ್ಯೂ ಗೊತ್ತಿಲ್ಲ, ಇದರಿಂದ ಏನಾಗುತ್ತೆ ಅಂತ ಗೊತ್ತಿಲ್ಲ. ಬರುವಂಥ ಒಂದು ಕಬ್ಬಿಣ, ಒಂದಿಷ್ಟು ಪ್ಲಾಸ್ಟಿಕ್ಕನ್ನು ಹೆಕ್ಕಿ ಗುಜರಿಗೆ ಹಾಕಬೇಕು ಅನ್ನುವಂಥ ಒಂದು ಕಾನ್ಸೆಪ್ಟ್ ಇರುತ್ತೆ. ಆದರೆ ಈ ವಿಲೇವಾರಿಗೋಸ್ಕರ, ತ್ಯಾಜ್ಯಕ್ಕೋಸ್ಕರ ಎಲ್ಲವೂ ತಿಳಿದಿರುವಂಥ ಕಂಪನಿಗಳು, ಅವ್ರಿಗೆ ಗೊತ್ತು ಬಯೋ ವೇಸ್ಟನ್ನು ಯಾವ ರೀತಿ ಅದನ್ನು ವಿಲೇವಾರಿ ಮಾಡಬೇಕು, ಅದನ್ನು ಸುಡಬೇಕು, ಅದನ್ನು ಯಾವ ಕಾರಣಕ್ಕೂ ಕೂಡ ಪರಿಸರಕ್ಕೆ ಹಾನಿಯಾಗದ ರೀತಿಯಲ್ಲಿ, ಮನುಷ್ಯರಿಗೆ ಹಾನಿಯಾಗದ ರೀತಿಯಲ್ಲಿ, ನಮ್ಮ ನೆಲ ಜನಕ್ಕೆ ಹಾನಿಯಾಗದ ರೀತಿಯಲ್ಲಿ ವಿಲೇವಾರಿ ಮಾಡಬೇಕಿತ್ತು. ಆದರೆ ಈ ವಿಲೇವಾರಿಗೆ ತಗೊಂಡು ಬರುವ ಕಂಪನಿಗಳೇ ಈ ಹಗರಣದಲ್ಲಿ ತೊಡಗಿವೆ. ಅಷ್ಟು ಮಾತ್ರ ಅಲ್ಲ, ಆಸ್ಪತ್ರೆಯವರಿಗೆ ಜವಾಬ್ದಾರಿ ಇಲ್ವೇನ್ರಿ? ತಮ್ಮ ತಾವು ಕೊಡುವಂಥ ಇಂಥ ವೇಸ್ಟನ್ನು ಅವ್ರು ಎಲ್ಲಿ ತಗೊಂಡು ಹೋಗ್ತಿದ್ದಾರೆ, ಯಾವ ರೀತಿ ಅದನ್ನು ವಿಲೇವಾರಿ ಮಾಡ್ತಿದ್ದಾರೆ ಅಂತ ನೋಡುವಂಥ ಜವಾಬ್ದಾರಿ ಇಲ್ವೇನ್ರಿ?
ನೋಡಿ, ಇವಾಗ ಈ ಇದೆಲ್ಲ ಇದೆಲ್ಲ ಹಾಕ್ತಾ ಇದಾರಲ್ಲ, ಇದು ಇದೂ ರೋಗ ಕಾರಣ. ಈಗ ಇಲ್ಲಿ ಸುತ್ತಮುತ್ತ ಇರುವಂಥ ಹಳ್ಳಿಗಳು ಎಲ್ಲಾರ್ಗು ತೊಂದರೆ ಇದು ಈ ಥರ ಹಾಕೋದ್ರಿಂದ. ಇದು ಯಾರು ಗೊತ್ತಿತ್ತು ಈ ಥರ ಹಾಕಿದ್ದಾರೆ ಅಂತ? ನೋಡಿ, ಎಲ್ಲ ಫುಲ್ಲು ಟ್ಯಾಬ್ಲೆಟ್ಸು. ಈ ಟ್ಯಾಬ್ಲೆಟ್ಸ್ ಕಂಪ್ನಿಯವರು ಇವರೆಲ್ಲ ಇದು ಮಾಡ್ತಾ ಇದಾರಲ್ಲ, ಈ ಥರ ಇದನ್ನೆಲ್ಲ ಇವ್ ಇವರು ಮರಡಿಯವ್ರಿಗೆ ಇವರು ಇವರು ಆಕ್ಷನ್ ತಗೋಬೋದು ತಾನೆ ಇವರು.
ನೋಡಿ, ಈ ಥರ ಟ್ಯಾಬ್ಲೆಟ್ಗಳೆಲ್ಲ
ನೋಡಿ, ಎಲ್ಲ ಫುಲ್ ಟ್ಯಾಬ್ಲೆಟ್ಸ್ ಇದು. ಕಾಂಗ್ರೆಸ್ ಇರ್ಬೋದು, ದಳ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಯಾವುದೇ ಸರ್ಕಾರ ಇರಲಿ, ಎಲ್ಲ ಮಿನಿಸ್ಟ್ರುಗಳು ಇಲ್ಲಿ ಓಡಾಡ್ತಾರೆ.
ಯಾವುದೇ ಆಗಲಿ ಎಲ್ಲ ಒಂದೇನೆ ಈ ಸಂಸ್ಕೃತಿಗೆ.
ಎಲ್ಲ ಮಿನಿಸ್ಟ್ರುಗಳಿಗೂ ಕಣ್ಣು ಕಾಣಲ್ವಾ ಅದು? ಅಲ್ಲಿ ಹೊಗೆ ಹೋಗೋದು, ಇಲ್ಲಿ ಗ್ರಾಮಸ್ಥರುಗಳಿಗೆಲ್ಲ ತೊಂದರೆ ಆಯ್ತದೆ ಅನ್ನೋದು ಗೊತ್ತಿಲ್ವಾ? ಈಗ ಬಸ್ಸು ಕಾರ್ಗಳೆಲ್ಲ ಓಡಾಡ್ತವೆ, ಪ್ಯಾಸೆಂಜರ್ ಓಡಾಡ್ತಾರೆ, ಅದಕ್ಕೆಲ್ಲ ಹೊಗೆ ಹೋಗುತ್ತೆ ಅಲ್ಲಿ.
ಆಸ್ಪತ್ರೆಗಳ ಬೇಜವಾಬ್ದಾರಿತನಕ್ಕೆ ಕನ್ನಡಿ ಇದು. ಇತ್ತೀಚೆಗಂತೂ ಕೊರೋನಾ ಬಂದಮೇಲೆ ಈ ಗ್ಲೌಸು, ಪಿ ಪಿ ಕಿಟ್ಗಳು ಇವುಗಳ ಬಳಕೆಯೂ ಜಾಸ್ತಿ ಆಯಿತು. ಅಂದರೆ ಜನಸಾಮಾನ್ಯರು ಕೂಡ ನೋಡಿ, ನಾನೇ ನಾನೇ ಗ್ಲೌಸ್ ಹಾಕ್ಕೊಂಡು ಓಡಾಡುವಂಗಾಗಿದೆ, ಯಾಕಂದರೆ ಕೊರೋನಾ ಬಂದಿದ್ರಿಂದ. ಇಂಥ ಗ್ಲೌಸನ್ನು ನೋಡಿ, ಇಲ್ಲ ಇದನ್ನು ಯಾವ ರೀತಿ ಸುಡಬೇಕು, ಅದನ್ನು ತೊಗೊಂಡು ಯಾವುದಕ್ಕೂ ಈ ರೀತಿ ಪರಿಸರದಲ್ಲಿ ಚೆಲ್ಲಾಡುವಂಗಿಲ್ಲ. ಒಂದು ಪಿ ಪಿ ಕಿಟ್ ಕೊರೋನಾ ಟೈಮಲ್ಲಿ ಎಲ್ಲೋ ಒಂದು ಬಿಟ್ಟರೆ ದೊಡ್ಡ ದೊಡ್ಡ ಸುದ್ದಿಗಳಾಗಿವೆ. ಇಲ್ಲಿ ನೋಡಿ, ಇಲ್ಲಿ ರಾಶಿ ರಾಶಿ ಬಿದ್ದಿದೆಯಲ್ಲ, ಯಾರು ಕೇಳಿದ್ರು ಇದನ್ನು? ಯಾರು ನೋಡಿದ್ರು? ಟಿ ವಿಯಲ್ಲಿ ಹೆಡ್ಲೈನ್ಸ್ಗಳಾದವು, ಟಿ ವಿಯಲ್ಲಿ ಎಲ್ಲ ಬೊಬ್ಬೆ ಬೊಂಬಡಿ ಹೊಡಿಯಕ್ಕೆ ಶುರು ಮಾಡಿದ್ರು. ಇಲ್ಲಿ ಬಿದ್ದಿದೆ ನೋಡಿ, ಇವೆಲ್ಲ ಪಿ ಪಿ ಕಿಟ್ಗಳೆಲ್ಲ ಬಿದ್ದಿವೆಲ್ಲ. ಈಗ ಯಾರು ಬೊಂಬಡಿ ಹೊಡಿತಿದ್ದಾರೆ? ಯಾರು ಹೆಡ್ಲೈನ್ಸ್ ಮಾಡ್ತಿದ್ದಾರೆ? ಯಾರು ಇದಕ್ಕೆ ಹೇಳೋರು ಕೇಳೋರಿಲ್ಲ. ಬರೀ ಕೊರೋನಾ ಬಂದಿದೆ, ನೀವು ಹಣ ಮಾಡೋಕ್ಕೋಸ್ಕರ ಪಿ ಪಿ ಕಿಟ್ಗಳನ್ನು ಹಾಕಿಸಿ, ಈಗ ಅದರ ವಿಲೇವಾರಿ ಮಾಡೋಕ್ಕೆ ನಿಮ್ಮ ಹತ್ರ ಯೋಗ್ಯತೆ ಇಲ್ಲ, ನಿಮ್ಮ ಹತ್ರ ವ್ಯವಸ್ಥೆ ಇಲ್ಲ. ಈ ರೀತಿ ತ್ಯಾಜ್ಯವನ್ನು ಹೀಗೆ ಬಿಸಾಡ್ತಿರಲ್ಲ, ಸರ್ಕಾರಕ್ಕೂ ಜವಾಬ್ದಾರಿ ಇಲ್ವೇನ್ರಿ? ಸರ್ಕಾರದ ನಿಯಂತ್ರಣ ಮಂಡಳಿಗೂ ಜವಾಬ್ದಾರಿ ಇಲ್ವಾ? ಈಗ ನೀವು ಪಿ ಪಿ ಕಿಟ್ ಹಾಕಿ, ಗ್ಲೌಸ್ ಹಾಕಿ, ಮಾಸ್ಕ್ ಹಾಕಿ ಅಂತೀರಲ್ಲ, ಅದರ ವಿಲೇವಾರಿ ಹೇಗೆ, ಅದರ ಜನರಿಗೆ ಹೇಗೆ ಮುಟ್ಟಿಸ್ಬೇಕು, ವಿಲೇವಾರಿ ಮಾಡೋರು ಯಾವ ರೀತಿ ವಿಲೇವಾರಿ ಮಾಡ್ತಿದ್ದಾರೆ, ಇದನ್ನಾದರೂ ನೀವು ನೋಡಿದ್ದೀರಾ? ನೋಡಿ, ನಾನು ತೋರಿಸ್ತಿದ್ದೀನಿ ಯಾವ ರೀತಿ ನೀವು ಈ ವಿಲೇವಾರಿ ಸಂಸ್ಥೆಗಳಾಗಲಿ, ನೀವು ಮಹಾ ಹೇಳ್ತೀರಲ್ಲ ಗ್ಲೌಸ್ ಹಾಕಿ ಮಾಸ್ಕ್ ಹಾಕಿ ಅಂತ, ಅದರ ವಿಲೇವಾರಿ ಯಾವ ರೀತಿ ನಡೀತಿದೆ ಅನ್ನೋದನ್ನು ನೋಡಿ. ನೀವು ಯಾವ ರೀತಿ ಪರಿಸರದ ಮೇಲೆ ಈ ಜನರ ಜೀವನದ ಜೊತೆ ಚೆಲ್ಲಾಟ ಆಡ್ತಿದ್ದಾರೆ ನೋಡಿ.
ರೋಗಯುಕ್ತ ಪ್ಲಾಸ್ಟಿಕ್ ಮರುಬಳಕೆಯಾಗ್ತಿದೆ ನೋಡಿ. ಇವರು ಎಷ್ಟೊಂದು ಕ್ರೂರವಾಗಿ ಈ ಕೆಲಸ ಮಾಡ್ತಿದ್ದಾರೆ. ಇಲ್ಲಿ ಪಕ್ಕದಲ್ಲೇ ಮನೆ ಇದೆ, ಕುಟುಂಬಗಳು ವಾಸ ಮಾಡ್ತಿವೆ, ಪುಟ್ಟ ಪುಟ್ಟ ಮಕ್ಕಳಿದ್ದಾರೆ, ಅವರಿಗೆ ತೊಂದರೆ ಆಗುತ್ತೆ ಅನ್ನುವಂಥ ಒಂದಿಷ್ಟು ಕಾಳಜಿ ಇಲ್ಲ. ಈ ಇದ್ರ ಮಧ್ಯದಲ್ಲಿ ನಿಮ್ಗೆ ತೊಂದರೆ ಆಗ್ತಾ ಇಲ್ವಾ?
ಆಗ್ತಾ ಇದೆ ವಾಸನೆ, ಬೆಳಿಗ್ಗೆ ಹೊತ್ತು ವಾಸನೆ, ಸಾಯಂಕಾಲ ಹೊತ್ತು ವಾಸನೆ. ಏನು ಮಾಡೋಕ್ಕಾಗುತ್ತೆ?
ಹ್ಮ್
ಮನೇಲಿ ವಾಸನೆ ಜಾಸ್ತಿ ಬಂದರೆ ಮಾಸ್ಕ್ ಹಾಕೊಂಡಿರ್ತೀವಿ ಮನೇಲಿ. ಚಿಕ್ಕ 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 ಮಕ್ಳು ಇರ್ತಾರೆ, ಗರ್ಭಿಣಿದಿರು ಇರ್ತಾರೆ.
ಓ
ಇವರು ಗರ್ಭಿಣಿ.
ಹೌದು, ಹಾ ನೋಡಿ, ಈಗ ಈ ಇಂಥ ಗರ್ಭಿಣಿಯರು, ಈ ಪುಟ್ಟ ಪುಟ್ಟ ಮಕ್ಕಳು, ಆ ಅತ್ಯಂತ ಅಪಾಯಕಾರಿ.
ಇನ್ನೂ ಎರಡು ಮಕ್ಳಿದಾವೆ ಮನೇಲಿ, ಇನ್ನೂ ಪುಟ್ಟ ಪುಟಾಣಿ ಮಕ್ಳಿದಾವೆ ಇನ್ನೂ ಮನೇಲಿ.
ಹಾ ಓಕೆ, ಅದು ಈ ಆಸ್ಪತ್ರೆ ವೇಸ್ಟ್ ಅಲ್ವಾ ಇವೆಲ್ಲ?
ಹೌದು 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 ನಾವು ಶಾ ಆಸ್ಪತ್ರೆಗೆ ಹೋಗ್ತೀವಿ, ಮಕ್ಕಳಿಗೆ ತೋರಿಸ್ಕೊಂಡು ಬರ್ತೀವಿ.
ಹಾ,
ಏನು ಮಾಡೋಕ್ಕಾಗುತ್ತೆ ಖರ್ಚು.
ಈ ಮಕ್ಕಳು ನೋಡಿ ಬರಿಗಾಲಲ್ಲೇ ಓಡಾಡ್ತಿರ್ತವೆ, ಪುಟ್ಟ ಪುಟ್ಟ ಮಕ್ಕಳು, ಅವುಗಳಿಗೆ ಏನ್ ಗೊತ್ತಾಗುತ್ತೆ? ಇಲ್ಲೇ ಸಿರಿಂಜ್ಗಳು, ರೋಡ್ ರೋಡಲ್ಲಿ ಸಿರಿಂಜ್ಗಳು ಬಿದ್ದಿವೆ, ಅವುಗಳಿಗೆ ಏನಾದರೂ ಚುಚ್ಚಿದ್ರೆ, ಯಾಕಂದ್ರೆ ಈ ಸಿರಿಂಜ್ಗಳು ಏಡ್ಸ್ ರೋಗಿದ್ದಾಗಿರ್ಬೋದು, ಕ್ಯಾನ್ಸರ್ ರೋಗಿದ್ದಾಗಿರ್ಬೋದು, ಕೊರೋನಾ ರೋಗಿದ್ದೇ ಆಗಿರ್ಬೋದು, ಇವ್ರು ಯಾವುದನ್ನು ಸ್ಟೆರಿಲೈಸ್ ಮಾಡಲ್ಲ, ತಂದಿಲ್ಲಿ ಬಿಸಾಡ್ತಾರೆ. ಈ ಮಕ್ಕಳ ಪಾಡೇನ್ರಿ? ಹಾ, ಇವುಗಳು ಇವುಗಳು ಇವುಗಳ ಭವಿಷ್ಯ ಹೇಗೆ? ನಿಮ್ಗೆ ಈಗ ಭಯ ಆಗಲ್ವಾ ಈ ಮಕ್ಕಳು ಓಡಾಡುವಾಗ?
ಭಯ ಆಗತ್ತೆ, ಏನು ಮಾಡಕ್ ಆಗ್ತಾ ಇಲ್ಲ.
ಹಾ
ಎಲ್ಲರಿಗೆ ಹೇಳ್ತಾ ಇದೀವಿ ಅಲ್ಲಿ ಇದು ಎತ್ತಿ ಅಂದ್ರೆ ಯಾರು ಮಾಡ್ತಾ ಇಲ್ಲ ಯಾರು.
ಹಾ, ಮತ್ತೆ ಇಲ್ಲಿ ನೀರಿಗೆಲ್ಲೆಲ್ಲ ಸೇರಲ್ವಾ ಇದೆಲ್ಲ ಕೊಳಕು?
ನಮ್ಮದು ಸ್ವಂತ ಬೋರ್ ಇದೆ.
ಬೋರಾದ್ರೂ ಅಂತರ್ಜಲಕ್ಕೆ ಸೇರುತ್ತಲ್ಲ ಕೆಮಿಕಲ್.
ಅದು ಏನು ಮಾಡೋಕ್ಕಾಗುತ್ತೆ ಮೇಡಮ್, ನಾವು ಹೇಳಿ ಹೇಳಿ ಸಾಕಾಗುತ್ತೆ. ನಾವು ಬಡವರು
ಅಲ್ಲಿ ಎಲ್ಲ ನೋಡಿ ಹೆಂಗ್ ಹಾಕಿದ್ದಾರೆ.
ಹಾ
ಬಡವರು ಮನೇಲಿ ವಾಸ ಮಾಡ್ಕೊಂಡಿರ್ತೀವಿ, ಏನು ಮಾಡೋಕ್ಕಾಗುತ್ತೆ? ಅವ್ರದ್ದು ದೊಡ್ಡವ್ರ ದೊಡ್ಡ ಕೆಲಸ, ಏನು ಮಾಡಿ ನಾವೇನು ಹೇಳೋಕ್ಕಾಗುತ್ತೆ?
ನೋಡಿ, ಎಷ್ಟೊಂದು ಅಸಹಾಯಕ ದನಿ. ನಾವು ಬಡವರು, ಅವರು ದೊಡ್ಡವರು, ಹಾಗಾಗಿ ನಾವಿಲ್ಲಿ ಸತ್ರು ಪರವಾಗಿಲ್ಲ ಅನ್ನೋ ರೀತಿಯಲ್ಲಿ ಅವರು ವರ್ತಿಸ್ತಿದ್ದಾರೆ. ಪುಟ್ಟ ಪುಟ್ಟ ಮಕ್ಕಳು, ಗರ್ಭಿಣಿಯರು, ಇವರಿಗೆಲ್ಲ ರೋಗ ಅಂಟುತ್ತಾ ಇದೆ. ಈ ಕ್ಷೇತ್ರದ ಶಾಸಕರಿಗೆ ಕಣ್ಣು ಕಾಣಲ್ಲ, ಅವರು ಒಂದು ಮಹಿಳೆ, ಅವರಿಗೂ ಕಾಣಲ್ವಾ ಇದು? ಅವರು ಅವರಿಗೂ ಗೊತ್ತಾಗ್ತಾ ಇಲ್ವಾ? ಅವರಿಗೆ ದೂರು ಕೊಟ್ಟರು ಕೂಡ ಯಾಕೆ ಸುಮ್ಮನಿದ್ದೀರಾ? ಹಾಗಾದ್ರೆ ಇಡೀ ರಾಜ್ಯದ ಬಗ್ಗೆ ಕಣ್ಣೀರು ಹಾಕ್ತೀರಾ, ಕಣ್ಣೀರು ಸುರಿಸ್ತೀರಾ, ಆದ್ರೆ ನಿಮ್ಮದೇ ಕ್ಷೇತ್ರದಲ್ಲಿ ಇಲ್ಲಿನ ಬಡವರು ಈ ರೀತಿ ತೊಂದರೆ ಅನುಭವಿಸ್ತಿದಾರಲ್ಲ, ಯಾಕೆ ಕಾಣ್ತಿಲ್ಲ ನಿಮಗೆ?